ಹಿಂದಿನ ಸೀಸನ್ ನೋಡ್ಕೊಂಡು ಬಂದು ಈ ಬಾರಿಯೂ ಅದೇ ರೀತಿ ಇದ್ರೆ ಆಯ್ತು ಅಂತ ಅಂದ್ಕೊಂಡು ಬಂದ ಸ್ಪರ್ಧಿಗಳಿಗೆ ಬಿಗ್ ಬಾಸ್ ಒಂದರ ಮೇಲೊಂದು ಶಾಕ್ ನೀಡಿ ನಡುಕ ಹುಟ್ಟಿಸ್ತಿದ್ದಾರೆ. ಮೊದಲ ದಿನವೇ ಬಿಗ್ ಬಾಸ್ ಈ ಬಾರಿ ಮಾರಿ ಹಬ್ಬ ಇರಲಿದೆ ಎಂದು ಹೇಳಿದ್ರು. ಅದರಂತೆ ದೊಡ್ಡ ಮನೆಯಲ್ಲಿ ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ನೀಡಲಾಗ್ತಿದೆ. ಈ ಮಧ್ಯೆ ಬಿಗ್ ಬಾಸ್ ಮನೆಯಲ್ಲಿ mallammaನ ಹವಾ ಜೋರಾಗಿದೆ. ಹೌದು, ಬಿಗ್ ಬಾಸ್ ಮಾತನಾಡುವ ಅಚ್ಚ ಕನ್ನಡ ಭಾಷೆ mallammaನಿಗೆ ಸರಿಯಾಗಿ ಅರ್ಥ ಆಗುತ್ತಿಲ್ಲವಾದ್ರೂ ಹೇಗೋ ಮ್ಯಾನೇಜ್ ಮಾಡಿಕೊಂಡು ಎಲ್ಲರನ್ನ ನಗಿಸುತ್ತಾ ಸಮಯ ಕಳೀತಿದ್ದಾರೆ. ಮೊನ್ನೆ ಗ್ರೋಸರಿ ಟಾಸ್ಕ್ನಲ್ಲಿ mallammaನಿಗೆ ಅರ್ಥ ಆಗಿಲ್ಲ ಅಂತ ಬಿಗ್ ಬಾಸ್ ಮೊದಲ ಬಾರಿ ಪದೇ ಪದೇ ರೂಲ್ಸ್ ಹೇಳಬೇಕಾಗಿ ಬಂತು. ಇದೀಗ ಇಂದು mallamma ಅವರನ್ನ ಬಿಗ್ ಬಾಸ್ ಕನ್ಫೆಕ್ಷನ್ ರೂಮ್ಗೆ ಕರೆದಿದ್ದು, ಇಲ್ಲೂ mallammaನ ಮಾತು ಕೇಳಿ ಬಿಗ್ ಬಾಸ್ಗೆ ತಲೆ ಕೆಟ್ಟು ಹೋಗಿದೆ. mallamma ಕನ್ಫೆಷನ್ ರೂಮ್ಗೆ ಬನ್ನಿ ಎಂದು ಬಿಗ್ ಬಾಸ್ ಹೇಳಿದ್ದಾರೆ. ರೂಮ್ ಒಳಗೆ ಕಾಲಿಟ್ಟ ತಕ್ಷಣ ಅವರಿಗೆ ಎಲ್ಲಿ ಹೋಗ್ಬೇಕೆಂದು ತಿಳಿದಿಲ್ಲ. ನಮಸ್ತೆ ಸರ್ ಎಂದು ಹೇಳುತ್ತಾ ಡೋರ್ ಹಾಕಿ ತೆಗೆದು ಮಾಡಿದ್ರು. ಬಳಿಕ ಕನ್ಫೆಕ್ಷನ್ ರೂಮ್ನಲ್ಲಿರುವ ಸೋಫಾ ಮೇಲೆ ಕುಳಿತಿದ್ದಾರೆ. mallamma, ನನ್ನ ಮಾತು ನಿಮಗೆ ಚೆನ್ನಾಗಿ ಅರ್ಥ ಆಗುತ್ತೆ ಅಲ್ವಾ ಎಂದು ಬಿಗ್ ಬಾಸ್ ಕೇಳಿದ್ದಾರೆ. ಇದಕ್ಕೆ mallamma ಏನೂ ಮಾತನಾಡದೆ ಸುಮ್ಮನೆ ಕೂತಿದ್ದಾರೆ. ಬಳಿಕ mallamma ಎಂದು ಕೇಳಿದಾಗ ಓಕೆ ಸರ್ ಎಂದು ಹೇಳಿದ್ದಾರೆ. ಇಷ್ಟೇ ಅಲ್ಲದೆ ಏನಾದ್ರೂ ಮಾತಾಡಿ mallamma ಎಂದು ಬಿಗ್ ಬಾಸ್ ಹೇಳಿದಾಗ mallamma ಅವರು ಬಿಗ್ ಬಾಸ್ಗೆನೆ ಒಂದು ಒಗಟು ಕೇಳಿದ್ದಾರೆ. ಇದನ್ನ ಕೇಳಿ ಬಿಗ್ ಬಾಸ್ ಕಕ್ಕಾಬಿಕ್ಕಿಯಾಗಿದ್ದಾರೆ. ಬಿಗ್ ಬಾಸ್ ಮನೆಯಲ್ಲಿ ಬಿಗ್ ಬಾಸ್ ಅನ್ನೇ ಮಾತನಾಡೋದಕ್ಕೆ, ಉತ್ತರ ಕೊಡೋದಕ್ಕೆ ಯೋಚನೆ ಮಾಡುವಂತೆ ಮಾಡಿಬಿಟ್ರಿ ಎಂದು ಹೇಳಿದ್ದಾರೆ. ಸದ್ಯ ದೊಡ್ಡ ಮನೆಯೊಳಗೆ mallamma ಹವಾ ಜೋರಾಗಿದೆ. ಬಿಗ್ ಬಾಸ್ ಮೂರನೇ ವಾರದಲ್ಲೇ ಒಂದು ಫಿನಾಲೆ ನಡೆಯಲಿದೆ. ಅಲ್ಲಿಯವರೆಗೂ ಈ ಮನೆಯಲ್ಲಿ ನೀವು ಯಾರು ಶಾಶ್ವತವಲ್ಲ, ಯಾರೊಬ್ಬರೂ ಸೇಫ್ ಅಲ್ಲ. ನಿಮ್ಮಲ್ಲಿ ಯಾರು ಯಾವಾಗ ಹೇಗ್ ಬೇಕಾದ್ರೂ ಎಲಿಮಿನೇಟ್ ಆಗಬಹುದು, ಒಬ್ಬೊಬ್ಬರಾಗಿ ಹೋಗಬಹುದು, ಗುಂಪು ಗುಂಪಾಗಿ ಎಲಿಮಿನೇಟ್ ಆಗಬಹುದು ಎಂದು ಈಗಾಗಲೇ ಬಿಗ್ ಬಾಸ್ ಹೇಳಿದ್ದಾರೆ. ಅಲ್ಲದೆ ಈ ಎಲಿಮಿನೇಷನ್ ಭಯದಿಂದ ಮುಕ್ತರಾಗಿ ಸ್ಪರ್ಧಿಗಳು ಫೈನಲ್ ತಲುಪಬೇಕು ಎಂದ್ರೆ ಸರಣಿ ಟಾಸ್ಕ್ ಗೆಲ್ಲಬೇಕು ಎಂದಿದ್ದಾರೆ. ಪ್ರತಿ ವಾರದ ಅಂತ್ಯದಲ್ಲಿ ಸರಣಿ ಟಾಸ್ಕ್ ಗೆಲ್ಲುವವರು ನೇರವಾಗಿ ಫೈನಲಿಸ್ಟ್ ಆಗಿ ಆಯ್ಕೆಯಾಗ್ತಾರೆ. ಈ ಫೈನಲಿಸ್ಟ್ಗಳ ಪೈಕಿ ಒಬ್ಬರು ಮೂರನೇ ವಾರ ನಡೆಯಲಿರುವ ಮೊದಲ ಫಿನಾಲೆಯಲ್ಲಿ ಗೆಲ್ತಾರೆ. ಹೀಗಿರುವಾಗ ಸ್ಪರ್ಧಿಗಳಿಗೆ ಒಂದೊಂದೇ ಟಾಸ್ಕ್ ನೀಡಲಾಗ್ತಿದೆ. ಇಲ್ಲಿ ಮತ್ತೊಂದು ಟ್ವಿಸ್ಟ್ ಎಂದ್ರೆ ಈ ಆಟ ಟಾಸ್ಕ್ನೊಳಗೂ ಮತ್ತೊಂದು ಟಾಸ್ಕ್ ಬಿಗ್ ಬಾಸ್ ನೀಡಿದ್ದಾರೆ. ಹೌದು, ಮನೆಯೊಳಗೆ ಜಂಟಿಯಾಗಿರುವ ಡಾಗ್ ಸತೀಶ್ ಹಾಗೂ ಚಂದ್ರಪ್ರಭಾ ಅವರನ್ನ ಬಿಗ್ ಬಾಸ್ ಕನ್ಫೆಷನ್ ರೂಮ್ಗೆ ಕರೆದಿದ್ದಾರೆ. ಇಲ್ಲಿ ಇವರಿಗೊಂದು ಸೀಕ್ರೆಟ್ ಟಾಸ್ಕ್ ನೀಡಿದ್ದಾರೆ. ಈಗಾಗಲೇ ಎರಡು ಬಾರಿ ನಿಮ್ಮ ತಂಡ ಸೋತಿದೆ, ಮೂರನೇ ಬಾರಿಯೂ ಸೋತ್ರೆ ನೀವು ಗೆಲ್ಲುತ್ತೀರಿ ಎಂದು ಬಿಗ್ ಬಾಸ್ ಹೇಳಿದ್ದಾರೆ. ಆದ್ರೆ ತಮ್ಮದೇ ತಂಡವನ್ನ ಸತೀಶ್ ಹಾಗೂ ಚಂದ್ರಪ್ರಭಾ ಸೋಲಿಸಿದ್ರೆ ಇವರಿಬ್ಬರು ಫೈನಲ್ ಕಂಟೆಸ್ಟೆಂಟ್ ಆಗುತ್ತಾರೆ. ಇವರಿಬ್ಬರು ಇದಕ್ಕೆ ಒಪ್ಪಿದ್ದು ತಮ್ಮ ತಂಡವನ್ನ ಸೋಲಿಸಲು ಮಾಸ್ಟರ್ ಪ್ಲಾನ್ ಮಾಡಿದ್ದಾರೆ. ಅದರಂತೆ ಇಬ್ಬರು ಟಾಸ್ಕ್ಗೆ ಇಳಿದಿದ್ದಾರೆ. ಟಾಸ್ಕ್ ಏನಪ್ಪಾ ಅಂದ್ರೆ, ಜಂಟಿ ಟೀಮ್ ಸ್ವಿಮ್ಮಿಂಗ್ ಪೂಲ್ ಒಳಗೆ ಹೋಗಿ ಅದರೊಳಗೆ ಬಿಗ್ ಬಾಸ್ ಏನೋ ಇಟ್ಟಿರುತ್ತಾರೆ. ನಿರ್ದಿಷ್ಟ ಸಮಯದ ಒಳಗೆ ಅದನ್ನ ತೆಗೆದುಕೊಂಡು ಬಂದು ಟೇಬಲ್ ಮೇಲೆ ಇಡಬೇಕು. ಸತೀಶ್ ಚಂದ್ರ ಈ ಟಾಸ್ಕ್ ಮಾಡಲು ಸ್ವಿಮ್ಮಿಂಗ್ ಪೂಲ್ಗೆ ಜಿಗಿದಿದ್ದಾರೆ. ಆದರೆ ಬೇಕಂತಲೇ ಅಲ್ಲಿ ಸಮಯ ವ್ಯರ್ಥ ಮಾಡಿಕೊಂಡು ಕಾಲ ಕಳೆದಂತಿದೆ. ಸದ್ಯ ಚಂದ್ರಪ್ರಭಾ ಸತೀಶ್ ಸೀಕ್ರೆಟ್ ಬಯಲಾಗಿದ್ದು ತಮ್ಮ ತಂಡವನ್ನ ಸೋಲಿಸಲು ಮಾಸ್ಟರ್ ಪ್ಲಾನ್ ಮಾಡಿದ್ದಾರೆ. ಇದು ಉಳಿದ ಸ್ಪರ್ಧಿಗಳ ಮೇಲೆ ಯಾವ ರೀತಿ ಪರಿಣಾಮ ಬೀರುತ್ತೆ ಎಂಬುದನ್ನ ಕಾದು ನೋಡಬೇಕಿದೆ.